ಆಗಲಿ, ಯಾವ ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಲಿ, ಯಾವ ಸಿ ಐ ಡಿ ಆಗಲಿ, ಯಾವುದು ಏನು ಬೇಕಾಗಿಲ್ಲ, ಯಾವುದು ತೊಂದರೆ ಇಲ್ಲ.
ಬೇಕಾಗಿಲ್ಲ.
ಇವು ಈ ನಿಜವಾದ ಫಲಾನುಭವಿ. ಈಗ ಕಳ್ಳರೆಲ್ಲ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಕಳ್ಳರು ಯಾವ ಈಗ ಅಲ್ಲಿ ಯಾರೋ ನಿಜವಾದ ರೈತರು ಇದ್ರು, ಆ ರೈತರಿಗೆ ಭೂಮಿ ಸಿಕ್ಕಿಲ್ಲ, ಅಥವಾ ಯಾರೋ ಮುಳುಗಡೆ ಸಂತ್ರಸ್ತ ಅವನಿಗೂ ಭೂಮಿ ಸಿಕ್ಕಿಲ್ಲ. ಯಾರ್ಯಾರೋ ಇವರು ರಿಯಲ್ ಎಸ್ಟೇಟ್ ಮಾಫಿಯಾದರಲ್ಲವ, ರಾತ್ರೋರಾತ್ರಿ ಇದೇ ಬೇಲೂರು ತಾಲೂಕಲ್ಲಿ ರಾತ್ರೋರಾತ್ರಿ ಊರೂರಲ್ಲಿ ಹೋಗಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಐವತ್ತು ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಎಂಜಾಯ್ಮೆಂಟಲ್ಲಿದ್ದ ರೈತರನ್ನ ಒಕ್ಕಲು ಎಬ್ಬಿಸಿ ರಿಯಲ್ ಎಸ್ಟೇಟ್ ಮಾಫಿಯಾದವರು ಇವತ್ತು ಎಂಜಾಯ್ಮೆಂಟಲ್ಲಿದ್ದಾರೆ. ನಿಜವಾಗಿ ಇವ್ರ ಅಪ್ಪನ ಮನೆ ಭೂಮಿ ಕಳ್ಕೊಂಡು ಡ್ಯಾಮ್ ಕಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂಥ ರೈತ ಇವತ್ತು ಅವನು ಯಾರೋ ಒಬ್ಬ ಅದು ಅವನು ಯಾರೋ ಅವನು ಇಪ್ಪತ್ತೈದು ಮೂವತ್ತು ಎಕರೆ ಅಕ್ರಮ ಮಂಜೂರಿ ಭೂಮಿ ಮಾಡ್ಕೊಂಡ್ರೆ ಒಬ್ಬ ಭೂಗಳ್ಳ ಅವನು, ಅವನೊಬ್ಬ ಲ್ಯಾಂಡ್ ಗ್ರಾಬರರು. ಅವನಿಗೆ ಹೆಂಗೆ ಸಪೋರ್ಟ್ ಮಾಡ್ತೀರಿ ನೀವು? ಅವನಿಗೆ ಸಹಾಯ ಮಾಡೋದಲ್ಲ, ನೀವು ಇಡೀ ಅಧಿಕಾರಿಗಳು ನಿಂತಿವತ್ತು ಅವನನ್ನು ಈ ಮನುಷ್ಯನಿಗೆ ಮಂಜೂರಿ ಆಗಿರೋದು ನಿಜ ಅಲ್ವಾ? ಆರ್ ಟಿ ಸಿ ಮೇಲೆ ಬಂದಿದೆ ಅಲ್ವಾ? ಮಂಜೂರಿ ಆದ್ಮೇಲೆ ಅವನಿಗೆ ಎಂಜಾಯ್ಮೆಂಟ್ ಕೊಡಿಸಿ. ನಾವು ಕೇಳ್ತಾ ಇರೋದು ಸಿ ಐ ಡಿಗಾರ ಮಾಡಿ, ಸಿ ಬಿ ಐಗೆ ಮಾಡಿ. ಅವತ್ತು ಈತ ತಪ್ಪು ಮಾಡಿದ್ರೆ ಇವತ್ತು ನಾನು ಈತನ ಪರವಾಗಿ ಮಾಡ್ತಾ ಇದ್ದೀನಲ್ಲ, ನಾವೆಲ್ಲರೂ ಸೇರಿ ನೇಣಿ ಕೊಳ್ಳೊಡ್ತೀವಿ. ಏನಾರು ಈತ ಕಳ್ಳ ಅಂತೇಳಿ ಇವನ್ ಪರವಾಗಿ ಬಂದಿದ್ರೆ, ಇವ್ನು ನಿಜವಾದ ರೈತ ಆದ್ರೆ ಯಾವನಿಗೆ ತಪ್ಪು ಮಾಡಿದ್ರೆ ರಾಂಗ್ ಅಡ್ರೆಸ್ಸಿಗೆ ಕಳಿಸಿದ್ನಲ್ಲ, ಆ ಸಿ ಐ ಡಿ ಇನ್ವೆಸ್ಟಿಗೇಷನ್ ಅಲ್ಲಿ ಆ ನನ್ನ ಮಗನೇ ನೇಣಾಕ್ ಬರ್ತಾನೆ. ಅಧಿಕಾರಿಗಳು ತಪ್ಪು ಮಾಡಿದ್ರೆ ನೇಣಾಕಂಗಿಲ್ಲ, ಅಧಿಕಾರಿಗಳು ತಪ್ಪು ಮಾಡಿದ್ರೆ ಚಾರ್ಜ್ ಶೀಟ್ ಆಗಂಗಿಲ್ಲ. ರೈತ ಮಾಡದೇ ಇರೋ ತಪ್ಪಿಗೆ ನೀವು ಇವತ್ತು ಅವನನ್ನು ತಗೊಬಂದು ಡ್ಯಾಮ್ ಬಾಗ್ಲಲ್ಲಿ ಇಡೀ ರಾತ್ರಿ, ಮೇಡಮ್ ಇವತ್ತು ತಾಲೂಕು ಆಡಳಿತ ಇದೆ, ಜಿಲ್ಲಾಡಳಿತ ಇದೆ, ಒಬ್ಬ ರೈತ, ಒಬ್ಬ ಗಾಂಧಿವಾದದ ಚಳವಳಿ, ಗಾಂಧಿ ಮಾರ್ಗದ ಚಳವಳಿ ಉಪವಾಸ ಸತ್ಯಾಗ್ರಹ ಕೂತಿದ್ದಾನೆ,
ಮಳೇಲಿ ನೆನ್ಕೊಂಡು
ಮೊದಲನೇ ದಿನ ನಾನು ಮೊದಲನೇ ದಿನನೇ ಬಂದು ಅವ್ರನ್ನ ಅಟೆಂಡ್ ಮಾಡಿದೆ.
ಒಬ್ಬ ಕೇಳೋನ್ ದಿಕ್ಕಿಲ್ಲ ಅಂದ್ರೆ ಏನ್ರಿ?
ಯಾಕಂದ್ರೆ ಅವಾಗ ನನ್ಗೆ ಇಶ್ಯೂ ಗೊತ್ತಿರಲಿಲ್ಲ, ಸಮಸ್ಯೆ ಏನು ಅಂತ ನನ್ನ ಗಮನಕ್ಕೆ ಬರಬೇಕಾಗಿತ್ತು. ನನ್ನ ಇಲಾಖೆದ ಬೇರೆ ಇಲಾಖೆದ ನಾನು ಬಂದಿದ್ದೆ.
ಅಟ್ಲೀಸ್ಟ್ ಮೇಡಮ್ ಈಗ ಅಟ್ಲೀಸ್ಟ್ ಗಾಂಧಿ ಫೋಟೋ ಮಡಿಕೊಂಡು ನಾವು ಕೂತಿದ್ದೀವಿ, ನಾವಲ್ಲ, ಒಬ್ಬ ಸಾಮಾನ್ಯ ನನಗೆ ಬಂದಿದ್ದು ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮಾಹಿತಿ ಆದ ತಕ್ಷಣ ನಾವೆಲ್ಲರೂ ಓಡೋಡ್ ಬಂದು ಇವರೆಲ್ಲ ನಮಗೆ ಫೋನ್ ಮಾಡಿದ ಮೇಲೆ ಈಗ ನಾವು ಏನೋ ಒಂದು ಚಳುವಳಿಯಾಗಿ ಈ ತಾಲೂಕೊಳಗಡೆ ಜೀವಂತವಾಗಿದ್ದೀವಿ, ಏನೋ ಕೇಳ್ತೀವಿ.
ನೀವು ಊಟ ಮಾಡ್ಕೊಂಡು ಹೋದ್ರಲ್ಲ ಮೇಡಮ್, ಅವಾಗ ನನಗೆ ಮೆಸೇಜ್ ಬಂತು.
ನಾವೇ ಇಲ್ಲ ಅಂದ್ರೆ ಇವನು ಎಷ್ಟು ದಿವಸ ಸಾಯ್ಬೇಕು ಈ ಮನುಷ್ಯ ಇಲ್ಲಿ?
ಅವ್ರ ಮನವಿ ನಾನು ಕೇಳಿದ್ದೀನಿ, ಅವ್ರ ಸಮಸ್ಯೆಗೆ ನಾನು ಸ್ಪಂದಿಸಿದ್ದೀನ ಇಲ್ವಾ ಅಂತ ಕೇಳಿ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿದ್ದೀವಿ.
ಈಗ ಅದ ಹಂಗಾಗಲ್ಲ ಮೇಡಮ್, ಅವ್ರನ್ನ ಮಾತಾಡ್ಸಿ ಕಳ್ಸಿದ್ರೆ ಆಗಲ್ಲ.
ಬಟ್
ಈಗ ನಿನ್ನೆಯಿಂದ ಕೂತಿದ್ದಾರೆ ಅಂದಮೇಲೆ
ನಮಗೆ ಆ ವ್ಯಕ್ತಿಗೆ ಆ ವ್ಯಕ್ತಿಗೆ ಅಲ್ಲಿ ಯಾರು ತೊಂದರೆ ಮಾಡ್ತಿದ್ದಾನೆ, ಆ ತಾಲೂಕು ಆಡಳಿತ ನೀವು ನಿಂತ್ಕೊಂಡು ಈ ಎಸ್ ಎಲ್ ಆಫೀಸ್ನವ್ರು ಯಾರ್ಯಾರಿಗ ಬಿಡಿಸ್ಕೊಡ್ತೀರಲ್ರಿ, ಹೋಗಿ ಬಂದು ಬಿಡಿಸ್ಕೊಡಿ ಜಮೀನನ್ನ, ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳಿ, ಪೊಲೀಸ್ ಪ್ರೊಟೆಕ್ಷನ್ ತಂದು ಬಿಡಿಸಿ.
ಅವ ಎಂಜಾಯ್ಮೆಂಟ್ ಅಲ್ಲಿ ಇರ್ತಾನೆ, ಬಿಡಿಸ್ಕೊಡಿ.
ಈಗ ತಡೆಯೋಣ, ನಿನಗೆ ಯಾವ ನ್ಯಾಯಾಲಯನೂ ರೈತನ ಮನೆ ಜಮೀನು ಬಿಡಿಸ್ಕೊಡ್ಬೇಡ ಅಂತ ನಿಮಗೆ ಹೇಳಿಲ್ಲ.
ಮಧ್ಯೆ ಯಾರು ಮಾತಾಡ್ಬೇಡ್ರಪ್ಪ.
ಎಸ್ ಎಲ್ ಆಗಲಿ ಇನ್ನೊಬ್ರಿಗಾಗಲಿ, ಯಾವ ಇನ್ವೆಸ್ಟಿಗೇಷನ್ ಏಜೆನ್ಸಿ, ಪೊಲೀಸ್ ಇರ್ಬೋದು, ಸಿ ಬಿ ಐ ಇರ್ಬೋದು, ಸಿ ಐ ಡಿ ಹೇಳಿದ್ಯಾ?
ಆದೇಶ
ಅವ್ನ ಎಂಜಾಯ್ಮೆಂಟಿಗೆ ಯಾಕೆ ತೊಂದರೆ ಕೊಡ್ತೀವಿ? ಬದುಕಬಾರ್ದೇನ್ರಿ? ಅನ್ನ ಊಟ ಮಾಡಬಾರ್ದ? ನಿಮಗೆ ತಿಂಗ್ಳಿಗೆ ಒಂದ್ಸರಿ ಗಂಟೆಗೆ ಒಂದು ಬೆಲ್ಲು, ತಿಂಗ್ಳಿಗೆ ಒಂದು ಬಿಲ್ ಆಗುತ್ತೆ, ಅವನಿಗೇನಾಗುತ್ತೆ?
ಇಪ್ಪತ್ತೈದು ವರ್ಷ ಆಗಿದೆ ಭೂಮಿ ಕಳ್ಕೊಂಡು, ಇವತ್ತು ಬಂದು ಡ್ಯಾಮ್ ಬಾಗ್ಲಲ್ಲಿ ಮಲ್ಕೋಬೇಕೇನ್ರಿ? ಇದು ನಮಗೆ ನಾಚಿಕೆ ಬರೋದಲ್ಲ. ನೀವು ವಿದ್ಯಾವಂತ ಸಮಾಜ ಇದೀವಲ್ಲ, ಇದೀರಲ್ಲ ನೀವು, ನಿಮಗೆ ನಾಚಿಕೆ ಬರ್ಬೇಕಿದು. ಸರ್ಕಾರಿ ಪಗಾರ ತಗೊಂಡು ಅಲಿಸ್ತಿರಲ್ಲ ಕೋರ್ಟಿಂದ. ರೇ, ಐದೂವರೆ ಲಕ್ಷ ಮರಮಾಲ್ಕೆ ಕಟ್ಟಿದಾನೆ ಮೇಡಮ್, ಐದೂವರೆ ಲಕ್ಷ ಮರ, ಐದೂವರೆ ಲಕ್ಷ ರೂಪಾಯಿನೂ ಹಾಳು, ಅವನ ಜೀವನನೂ ಹಾಳು. ಏನಾಗ್ಬೇಕು ಈಗ?
ಜಮೀನು ಇಲ್ಲ.
ಆಯ್ತ್ರಪ್ಪ, ನೀವೆಲ್ಲ ಮಾಡೋ ರಾಂಗ್ ಅಡ್ರೆಸ್ಸಿಗೆ ಕಳಿಸ್ತೀರಿ, ರಾ ನಿಮ್ ನಿಮಗೆಲ್ಲ ಗೈಡ್ಲೈನ್ ಪ್ರಕಾರನೇ ಮಾಡಕ್ ಹೋಗ್ತೀರಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಮನುಷ್ಯನ ಸಹಜ ಗುಣ ರೀ, ವೀಕ್ನೆಸ್, ಏನೋ ಹೆಚ್ಚು ಕಡಿಮೆ ಆಗಿ ಡ್ಯಾಮ್ನಾಗ್ದಪ್ಪ ಏನ್ ಮಾಡ್ತೀರಿ?
ಈಗ ಆಯ್ತು ಸ್ವಾಮಿ ಗೌಡ್ರೆ,
ನಾಲ್ಕು ಪೇಪರ್ ನಾಲ್ಕು ಪೇಪರ್ ನಾಲ್ಕು ಪೇಪರ್ ಬರೆದ್ಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿ ಕಳಿಸಿ ನಾವು ಕೂಗ್ತಾ ಇರ್ತೀವಿ, ನೀವು ಹೋಗ್ತಾ ಇರ್ತೀರಾ?
ಹತ್ರ ತುಲಾಸಿನಾಗ ಹೋಗುತ್ತಲ್ಲ.
ಇದಲ್ಲ ಮೇಡಮ್. ನೋಡಿ, ನೀವು ತಾಲೂಕ್ ಮ್ಯಾಜಿಸ್ಟ್ರೇಟ್ ಇದ್ದೀರಿ, ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಚಳುವಳಿಗಳು ಯಾವಾಗಲೂ ಕೂಡ ಈ ಥರದವ್ರ ಪರವಾಗಿರ್ಬೇಕಾಗತ್ತೆ, ನಾವು ಇದ್ದೀವಿ. ನಮಗೆ ಅವ್ರಿಗೆ ಹೇಳ್ತಾ ಇದೀವಿ, ನೀವು ನಾಳೆ ಯಾವಾಗ ಎಂಜಾಯ್ಮೆಂಟ್ ಮಾಡಿ ಬಿಡ್ತೀರಿ?
ಇಲ್ಲ ಇವಾಗ ನಾನು ನಾನು ಹೇಳ್ಬಿಡ್ತೀನಿ ಫೈನಲ್ ಆಗಿ. ಈಗ ಅವರು ನನಗೆ ಪರಿಶೀಲನೆಗೆ ನಾವು ಅವ್ರಿಗೆ ಬರೆದಿದ್ದೀವಿ. ನನಗೆ ಅವರು ವರದಿ ಹಾಕಿದ್ರೆ ಒಂದು ವೇಳೆ ಏನಾದರೂ ಈಗ ಜಯಶಂಕರು ನಿಮ್ಮ ಮುಂದೆ ನೀವೆಲ್ಲ ಹೋರಾಟಗಾರರಿದ್ದೀರಾ, ರೈತ ಸಂಘದವರೆಲ್ಲರೂ ಇದ್ದೀರಾ, ನಿಮ್ಮ ಮುಂದೆ ಅವರು ಒಪ್ಕೋತಾರೆ, ಇಲ್ಲ ನಾನು ನಂದೇನಾದರೂ ಮಂಜೂರಾತಿ ಸರಿ ಇಲ್ಲ ಅಂತ ಕಂಡು ಬಂದರೆ, ಪರಿಶೀಲನೆ ಹಂತದಲ್ಲಿ ಸರಿ ಇಲ್ಲ ಅಂತ ಬಂದರೆ ನಾನು ಬಿಟ್ಕೊಡ್ತೀನಿ ಸರ್ಕಾರಿ ಜಮೀನನ್ನು, ನಾನು ತೊಂದರೆ ಕೊಡೋದಿಲ್ಲ ಅಂತ ಅವರು ಅಂದರೆ ನಿಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂತಾ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟು
ನಾನು ಆ ಥರ ನಾನು ಆ ಥರ ತಗೋತಾ ಇದ್ದೀನಿ.
ನಾನು ಹೇಳೋದಲ್ಲ, ಅವರೇ ಹೇಳಿದ್ರಲ್ಲ. ನನ್ನ ನನ್ನೊಂಚೂರು ತಪ್ಪಿದ್ರೆ
ಈಗ ಅವರು ಅವರು ದಾಖಲೆಗಳು ಬ ಅವ್ರ ಹತ್ರ ಇರುವಂತಹ ಮಿನಿಮಮ್ ದಾಖಲೆಗಳು ಏನಿದೆ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಇವರ ಹಂತದಲ್ಲಿ ಏನಾದರೂ ಅವ್ರಿಗೆ ಎಂಜಾಯ್ಮೆಂಟ್ ಕೊಡಬಹುದು ಅಂತ ಹೇಳಿ ಅವ್ರು ನನಗೆ ವರದಿ ಹಾಕೊಟ್ರೆ ನಾನು ಬಿಡಿಸ್ಕೊಡ್ತೀನಿ. ಆದರೆ ಮುಂದೆ ಏನಾದ್ರೂ ಕೋರ್ಟ್ ಆದೇಶಗಳು ಅಥವಾ ಸಿ ಐ ಡಿಯಿಂದ ಏನಾದರೂ ಆದೇಶಗಳು ಬಂದಾಗ ಅದಕ್ಕೆ ನೀವು ಭದ್ರಾಗಿರ್ಬೇಕಾಗತ್ತೆ, ನಾನು ಭದ್ರಾಗಿರ್ಬೇಕು.
ಹೌದು,
ಆಯ್ತು
ಅದ್ರಲ್ಲಿ ಎರಡು ಮಾತಿಲ್ಲ ಮೇಡಮ್.
ಅದ್ರಲ್ಲೇನು ಎರಡು ಮಾತಿಲ್ಲ ಮೇಡಮ್.
ಆಯ್ತು.
ಮೇಡಮ್, ಯಾವುದೇ ಕಾರಣಕ್ಕೂ ಯಾವುದೇ ಇವತ್ತು ರೈತ ಕುಲಗಳಿದಾವಲ್ಲ, ಎಲ್ಲೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ಈ ಥರ ಇರ್ಬೋದು.
ಈಗ
ಏನು ಹೇಳಿ ನಾಲ್ಕು ಮೂರು ಐದು ಜನ ಮಾಡಿಸ್ಕೊಂಡು ಇವತ್ತು ಇಡೀ ಜೀವನ ಇದರಲ್ಲಿ ರೈತ ಕುಲ ಇದೆಯಲ್ಲ, ಅವನ ಬದುಕಿಗೋಸ್ಕರ, ಅವನ ಶ್ರಮಕ್ಕೋಸ್ಕರ, ಹೆಂಡತಿ ಮಕ್ಕಳು ಬಂಧುಗಳನ್ನ ಸಾಕೋಕ್ಕೋಸ್ಕರ ಒದ್ದಾಡ್ತಾನೆ ಹೊರತು ಆ ಆಸ್ತಿ ಹೊಡಿಬೇಕು ಈ ಆಸ್ತಿ ಹೊಡಿಬೇಕು ಅನ್ನೋ ಉದ್ದೇಶ ಇಲ್ಲ. ಯಾಕಂದ್ರೆ ಕಳ್ಕೊಂಡಿದ್ದಾನೆ ಮನುಷ್ಯ ವ್ಯಕ್ತಿ, ಕಳ್ಕೊಂಡಿರೋದಕ್ಕೆ ಅವ್ರಿಗೆ ಇವತ್ತು ಸಿಗಬೇಕಾಗಿದೆ.
ಆಮೇಲೆ ಇಂಥವ್ರು ಒಬ್ಬರಲ್ಲ, ನೂರಾರು ಜನ ಇದ್ದಾರೆ.
ಅವ್ರ ಮರಮಾಲ್ಕೆ
ಐದೂವರೆ ಲಕ್ಷ ಅಲ್ಲ, ಸಾಲ ಮಾಡಿ ಐದೂವರೆ ಲಕ್ಷ.
ಐದು ಲಕ್ಷ ಕಟ್ಟಿದ್ದಾರೆ ಮೇಡಮ್.
ಎಸ್ ಎಲ್ ಅಧಿಕಾರಿ ಹೇಳ್ತಾರಲ್ಲ, ಏನ್ರಿ ಅದು ಹೇಳೋ ಬಕ್ಕೇನ್ರಿ? ಏನೋ ಒಂದ್ ಸಣ್ಣ ತಪ್ಪ ಇದೆ ಕೋರ್ಟ್ಗೆ ಹೋಗಿ ಅಂತ ಅವ್ರಿಗೆ ಹೇಳಿದ್ರೆ ಇಲ್ಲಿವರೆಗೂ ಜಮೀನು ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಸಾಯ್ತಿದಾನೆ ಪುಣ್ಯಾತ್ಮ.
ಮೇಡಮ್ ಅಡ್ರೆಸ್ ತಪ್ಪಿರೋದಕ್ಕೆ ಸಣ್ಣ ತಪ್ಪಕ್ಕೆ ಕೋರ್ಟ್ಗೆ ಹೋಗ್ರಿ
ಪುಣ್ಯಾತ್ಮ ಸಣ್ಣ ತಪ್ಪಾಯ್ತೆ ಕೋರ್ಟ್ಗೆ ಹೋಗಂದ್ರೆ ಏನರ್ಥ
ಈಗ ಅವ್ ನೋಡ್ರಿ ನೋಡ್ರಿ ಅವ ಎಸ್ ಎಲ್ ಹೋಗೆ ಸಣ್ಣ ತಪ್ಪದು, ಎಸ್ ಎಲ್ ಹೋಗಿ ಸಣ್ಣ ತಪ್ಪು,
ಹಾ
ಮಾಡಿದಾರೆ ಯಾರು?
ಅದರಿಂದ ಇನ್ನೊಂದು ಕುಟುಂಬನೇ ನಾಶ ಆಗುತ್ತಲ್ರಿ.
ಈಗ
ಈಗ ನೋಡಿ, ಯಾವನೋ ಒಬ್ಬ ನಾವು ಬಿಡ್ರಿ, ನಾವು ಓದೋ ಅಕ್ಷರ ನಮಗೆ ಬಲ್ ಬರಲ್ಲ, ನೀವೆಲ್ಲ ಭಾಳ ಇವರಲ್ವಾ ಮೇಧಾವಿಗಳು.
ಈಗ ಸೋಮಣ್ಣ ಸೋಮಣ್ಣ ನಾನೊಂದು ಮಾತು, ಕೋರ್ಟ್ ಯಾರು ರೀ ಸ್ವಾಮಿ? ಕೋರ್ಟ್ ನಾವೇ ರೈತರು, ನಮ್ಮದೇ ಆದೇಶ, ನಮ್ಮದೇ ಇದು. ಅವ್ನು ಭೂಮಿನ ಬಿಡಿಸ್ಕೊಡ್ಲಿ, ಭೂಮಿನ ಬಿಡಿಸ್ಕೊಡ್ಲಿಲ್ಲ ಅಂದರೆ ನಾವೇನು ಹದಿನೈದು ದಿವಸ ಪಾದಯಾತ್ರೆ ಬರ್ತೀವಿ, ಅವ್ನು ಬರಲಿಲ್ಲ ಅಂತ ಹೇಳ್ರಿ, ಎನ್ ಎಚ್ ಬಂದ್ ಮಾಡೋಣ ಬನ್ನಿ. ಸುಮ್ಮನೆ ಕುತ್ಕೊಂಡು ಕುತ್ಕೊಂಡಿದ್ರಿಂದ ಪ್ರಯೋಜನ ಇಲ್ಲ. ಯಾಕೆಂದ್ರೆ ತಪ್ಪು ಮಾಡ್ಬಿಟ್ಟು ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ತಾರೆ, ನಿಮಗೆ ಗೊತ್ತಾಗಲ್ವೇನ್ರಿ?
ಇಲ್ಲ ಮೇಡಮ್,
ಕೋರ್ಟಿಂದ ಆದೇಶ ಬಂದಿದೆ ಈಗ.
ಯಾಕ್ರಿ ಹೋಗ್ತಾರೆ ಯಾಕ್ರಿ ಹೋಗ್ತಾರೆ ರೈತರ ಕಣ್ರಿ ಸುಪ್ರೀಂ ಅಲ್ಲಿ?
ಅಳತೆ ಅಲ್ಲ,
ಒಂದ್ ನಿಮಿಷ.
ಅಲ್ಲ, ರೈತರು ಮೇಡಮ್ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳ್ತೀರಿ ನೀವು. ರೈತ ಯಾವ ಯಾವ ತರ ಕಾಪಾಡ್ಬೇಕು ನೀವು?
ಸರ್ವೆ ಮಾಡಕ್ಕೆ ಇಷ್ಟೆಲ್ಲ ಆಯ್ತಲ್ಲ.
ಅಲ್ಲ, ಒಂದ್ ಸ್ವಲ್ಪ ಇಟ್ಕೊಂಡ್ಬಿಟ್ಟು ಏನ್ ಕೋರ್ಟಿಂದ ಆದೇಶ ಆದ್ರೆ ಕೋರ್ಟ್ ಯಾರ್ರಿ?
ಇದು ಸರ್ಕಾರಿ ಡ್ಯಾಮ್.
ನಾವಿದ್ರೆ ಕಣ್ರಿ ಕೋರ್ಟ್.
ನಮ್ಮನ್ನ ಅದ್ರೊಳಗೆ ಹೋಗಿ ಬಿಡಲ್ಲ ನೀವು, ಹೌದಲ್ವಾ? ಹಗಲೊತ್ತು ಬಿಡಲ್ಲ, ನೈಟ್ ಬಿಡಲ್ಲ, ಅದ್ರೊಳಗೆ ಹೋಗಿ ಬಿಡಲ್ಲ. ಯಾಕೆ ಬಿಡಲ್ಲ? ಸರ್ಕಾರಿ ಸ್ವತ್ತು ಅಂತ. ನನಗಾಗಕ್ಕಿಂತ ಮುಂಚೆ ಅದು ಯಾವ್ದು? ಸರ್ಕಾರಿ ಸ್ವತ್ತು. ಸರ್ಕಾರಿ ಸ್ವತ್ತು ಅಂತ ಅಳತೆ ಮಾಡಿ ನೋಡೋಣ. ಅವ್ನ ಪಕ್ಕದವನ ಆಮಿಷಕ್ಕೆ ಒಳಗಾಗ್ಬಿಟ್ಟು ಅವ್ನು ಈ ಥರ ಎಲ್ಲ ಆ ಥರ ಮಾಡ್ತಾರಲ್ಲ.
ಅದೇ ಮಾಡ್ತೀನಿ ಅಂತ ಹೇಳ್ತಾರೆ.
ನೀವು ಯೋಚನೆ ಮಾಡಿ, ಇವ್ರು ಎಸ್ ಎಲ್ ಆಫೀಸ್ನವ್ರು ಇದಾರಲ್ಲ, ಇಡೀ ಎಸ್ ಎಲ್ ಆಫೀಸ್ ಇದೆಯಲ್ಲ ನಿಮ್ಮ ಇವ್ರ ಆಫೀಸು. ನೀವು ಈಗ ಇವ್ರು ಯಾರೋ ಬಂದಿದ್ದಾರೆ ಅಂತೇಳಿ ನಾನು ಆರೋಪ ಮಾಡ್ತಿರೋದಲ್ಲ, ನಾನು ಅವತ್ತಿಂದನೂ ಆರೋಪ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಇವರು ಮನುಷ್ಯ ವಿರೋಧಿಗಳು, ಮನುಷ್ಯ ಜಾತಿಗೆ ಇವರು ಅನ್ಫಿಟ್ಟು, ಇವರು ಭೂಮಿ ಮೇಲೆ ಬದುಕಕ್ಕೆ ಅನ್ಫಿಟ್ಟು. ಅವ್ನು ಸತ್ಯವಾದ ಅವನು ಕೋಟಿಗಟ್ಟಲೆ ದುಡ್ಡು ವಸೂಲು ಮಾಡಿದ್ದ. ಇನ್ನು ಇನ್ನೇನು ಮಾಡೋಕ್ಕಾಗತ್ತೆ? ಯಾರೋ ಬದುಕೇಳಲಿ, ಹೆಣ್ಮಕ್ಳಿದ್ದು ಬದುಕೇಳಲಿ ಅಂತೇಳಿ ನನ್ನ ಮಗ ಸತ್ತೋದ. ಇಲ್ಲಿ ದುಡ್ಡು ಕೊಟ್ಟಾರ ಪರಿಸ್ಥಿತಿ ಏನೋ.
ಅಷ್ಟೊಂದು ಸರ್ಟಿಫಿಕೇಟ್ ಕ್ರಿಯೇಟ್ ಆಗೋದಕ್ಕೆ ಅದು
ಇವನೇ ಅವರೇ ಕಾರಣ, ಇವ್ರುಗಳೇ ಕಾರಣ.
ಆಫೀಸೇ.
ನೀವೆಲ್ಲೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಆಟ ಆಡಬೇಡಿ. ನಿಮ್ಮ ಯಾರ್ಯಾರು ಇಲಾಖೆಯರಿದಾರೋ ನಾವು ಕೂತ ತಕ್ಷಣ ತಾಕತ್ತಿದೆ. ನಾವು ಅಲ್ಲಿ ಚಳುವಳಿಗೆ ಇಳಿದ್ರೆ ನಿಮ್ಮ ಕತೆ ಬಣ್ಣ ಬಯಲು ಮಾಡ್ಬಿಡ್ತೀವಿ, ಹುಷಾರ್. ಮತ್ತೆ ಅವನಿಗೆ ಮೊದಲು ಎಲ್ಲರಿಗೂ ಪೊಸಿಷನ್ ಇಲ್ದಾರೆ ಅಂತ ಹೇಳಿದ್ರಲ್ಲ, ಈಗ ಪೊಸಿಷನ್ ನಾಳೆ ಕೊಡಿ.
ಈಗ ಆಯ್ತಪ್ಪ, ಇಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡಿ. ನಾನೂರು ಎಷ್ಟೋ ಕೇಸ್
ಇಲ್ಲ, ಆಗ್ಲಿಲ್ವಾ? ಬರೀ ನಮ್ ಜೊತೆ
ಇನ್ನೂರ ಹನ್ನೊಂದು ಕೇಸ್ ಇದಾವಲ್ಲ, ನಾಳೆ ಇನ್ನೂರ ಹನ್ನೊಂದು ಜನನು ನಾವು ಜಯಣ್ಣನ ಒಪ್ಪಿಸ್ತೀವಿ. ಆ ಇನ್ನೂರ ಹನ್ನೊಂದು ಜನನು ವೆಕೇಟ್ ಮಾಡಿಸಿ ನೋಡುವ.
ವೆಕೇಟ್ ಮಾಡಿಸಿ
ಮಾಡಿಸಿ. ಅದ್ರಲ್ಲಿ ಕಳ್ಳರಾರು ಸಂಪನ್ನರಾರು ನೀವ್ಯಾರು ಗೊತ್ತಾಗುತ್ತೆ.
ಸ್ವಾಮಿಗೌಡ್ರೆ, ಅವ್ರಿಗೆ ಎಷ್ಟು ಯಾವ ವರ್ಷನಪ್ಪ ನಿಮ್ಗೆ ಮಂಜೂರಿ ಆಗಿರೋದು ಸರ್?
ಅದು ದುಡ್ಡು ಕಟ್ಸಿರೋ ತನಕ ಸುಮ್ಮನೆ ದುಡ್ಡು ಕಟ್ಟಿದ ಮೇಲೆ
ನಾನು ಹೇಳ್ತೀನಿ, ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ನಾ ಇಪ್ಪತ್ತ್ ಮೂರುವರೆಗೂ ಅವರು ಅನುಭವಕ್ಕೆ ಹೋಗಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮತ್ತು ನಮ್ಮ ಅಧಿಕಾರಿಗಳು ಅವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡಿಲ್ಲ. ಫಸ್ಟ್ ಅಳತೆ ಕಳಿಸಿದ್ದೆ ನಾನು.
ನೀವೇ ಅದು
ಈಗ ಹೇಳಿದ್ರು ಉಮೇಶ್ ತಹಸೀಲ್ದಾರ್ ಏನ್ ಮಾಡಿದ್ರು, ಬೇರೆ ಬೇರೆ ಏನೇನ್ ಮಾಡಿದ್ರು, ಯಾರ್ಯಾರು ಯಾವ ಯಾವ ತರ ನಡ್ಕೊಂಡ್ರು ಹೇಳಿದ್ರು ಪಾಪ. ನಾವು ನಿಮಗೆ ಯಾಕೆ ರೆಸ್ಪೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇದೆಯಲ್ಲ, ಅದನ್ನಾರು ನೀವು ಮಾಡಿದಿರಿ. ಇನ್ನು ಕೆಲವರು ಇವ್ರ ಹತ್ರ ಏನೇನ್ ನಡ್ಕೊಂಡ್ರು ಅಂತೇಳಿ ಇಷ್ಟೋ ತನಕ ಅದನ್ನ ಹೇಳ್ತಾ ಇದ್ರು.
ಬೇಡ, ಹಿಂದೆ ಮುಂದೆ ಅವ್ರಿಗೆ ಅನುಕೂಲ
ನಾನು ಹೇಳಕ್ ಹೋಗಲ್ಲ.
ನಿನ್ನೆ ನಾನು ಫಸ್ಟ್ ಹೇಳಿದ್ದು ಏನ್ ಗೊತ್ತಾ ಮೇಡಮ್, ನಿನ್ನೆ ಹೇಳಿದ್ದು ಒಂದೇ ಮಾತು. ನಾನು ಇದುವರೆಗೂ ಯಾರೇನ್ ಮಾಡಿದ್ರೋ ಗೊತ್ತಿಲ್ಲ, ನನಗೆ ನೀವು ಸ್ಪಂದಿಸಿ ಅಳತೆ ಕಳ್ಸಿದ್ರಿ. ಜೀವನದಲ್ಲಿ ನಾನು ಇದಕ್ಕಾಗಿರೋದೇ ಫಸ್ಟು ಅಳತೆ ಕಳ್ಸಿದ್ದು. ಈ ಥರ ಮಾಡಿದರೆ ಇಲ್ಲದೇನು ತಪ್ಪಿಲ್ಲ, ಮೇಲಧಿಕಾರಿಗಳು ಮಾಡ್ತಿರೋ ಕೆಲಸ ಮೇಡಮ್ ಅವ್ರು ಬರಲ್ಲ ಅಂತ ಹೇಳ್ದೆ ನಿನ್ನೆ ಸರ್. ಯಾಕೆ ಬರಲ್ಲ ಅಂತಂದರೆ ಎಸ್ ಎಲ್ ಒ ಆಫೀಸ್ನವ್ರು ಬಂದರು ಮಾತ್ರ ಬರ್ತಾರೆ, ಯಾಕಂದ್ರೆ ಇವ್ರು ಜವಾಬ್ದಾರಿ ತಗೊಂಡ್ರೆ ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ, ಹಂಗಾಗಿ ಬರಲ್ಲ ಅಂತ
ಇವರೆಲ್ಲ ಇವ್ರು ಮಾಡ್ಕೆ ಬರೋದು, ಇವರು ತಲೆ ಮೇಲೆ ಹೊತ್ಕೊಳಕ್ ಆಯ್ತದ
ಮೇಡಮ್? ಈಗ ಜಮೀನು ಅವ್ರದ್ದು ಎಷ್ಟೈತೆ ಅಂತ ಅವ್ರ ಅಳತೆ ಮಾಡಿ ಬಿಟ್ಬಿಟ್ಟು ಇವ್ರದ್ದು ಎಚ್ ಆರ್ ಪಿಗೆ ಅಂತ ಮಾಡಿದ್ದಾದ್ರು ಬೋರ್ ರಿಸರ್ವೇಷನ್ ಅಂತ ಹೇಳ್ತಾರಲ್ಲ, ರಿಸರ್ವೇಷನ್ ಆದ್ಮೇಲೆ ನಿಮ್ಗೇನಾಯ್ತು ರೀ ಬಿಡ್ಸಕ್ಕದ?
ಬಿಡಿ, ಬಿಡಿ, ಅವ್ರು
ತಹಸೀಲ್ದಾರರು
ಈಗ ಸಾಕು.
ಡಿಸೈಡ್ ಕೇಳಿ.
ಈಗ ಅವ್ರು ಏನ್ ಹೇಳ್ತಾರೆ ನಾವು
ಬಿಡಿ, ಅವ್ರು ಏನ್ ಹೇಳ್ತಾರೆ ನೋಡ್ರಪ್ಪ.
ಒಂದ್ ಲೈನ್ ಆಗಿ ಕರೆಕ್ಟ್ ಆಗಿ ಉತ್ತರ ಕೊಟ್ರೆ ನಾವು ಚಳುವಳಿನ ಬರ್ಖಾಸ್ತ್ ಮಾಡ್ತೀವಿ, ಇಲ್ಲ ಅಂದ್ರೆ ನಮಗೆ
ನಿಮಗೆ ಕರೆಕ್ಟ್ ಆಗಿ ಡಿಸಿಷನ್ ಕೊಡಿ.
ಡಿಸಿಷನ್ ಕೊಡಿ. ಈಗ ಮೇಡಮ್ ಹೇಳ್ದಂಗೆ ಈಗ ನಿಮಗೆ ಸರಿಯಾಗಿ ತಿಳುವಳಿಕೆ ಇದೆ
ಆಮೇಲೆ ನೀವು ಕೂಡ ಡೈರೆಕ್ಷನ್ ಒಂದೇ ಅಲ್ಲ, ಅವ್ರನ್ನ ನಿಜವಾದ ಫಲಾನುಭವಿ ಅಲ್ಲ ಅನ್ನೋದನ್ನ ಸಾಬೀತ್ ಮಾಡ್ಬೇಕು. ಸುಮ್ಮನೆ ಅಲ್ಲ, ಅಲ್ಲ ಆದೇಶ ಆಯ್ತು, ಸಿ ಬಿ I ಆಯ್ತು, ಇನ್ನೊಂದ್ ಕಡೆ ಆಯ್ತು, ಕತೆ ಹೇಳಂಗಿಲ್ಲ. ಅವರು ನಿಜವಾದ ಫಲಾನುಭವಿ ಅಲ್ಲ ಅನ್ನೋದನ್ನು ಕೂಡ ಸಾಬೀತ್ ಮಾಡ್ಬೇಕಾಗತ್ತೆ. ಆ ಆದೇಶ ಅದಕ್ಕೆ ನಾವು ಒಪ್ಕೊಳಲ್ಲ.
ಈಗ ನಾನು ಅವ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ.
ಮೇಡಮ್, ಅವ್ರು ಹೇಳಿ.
ಅವರು ಹೈಯರ್ ಆಫೀಸರ್ ಬಂದ್ರೆ ಅವ್ರು ಮಾತಾಡ್ತಾರೆ.
ಒಂದು ಒಂದು ನಿಮಿಷ.
ಪಾಪ ಅವರೆಲ್ಲ
ಇಲ್ಲಿ ನಾವು ಎಸ್ ಎಲ್ ಎಸ್ ಎಲ್ ಅವರಿಗೆ ಫೋನ್ ಮಾಡೋರು ಮಾಡಿದ್ವಿ, ಅವ್ರು ಶಿವಮೊಗ್ಗ ಹೋಗಿದೀವಿ ಅಂತ ಅವ್ರು ಏನೇನೋ ಹೇಳ್ತಾರೆ, ಅವರು
ಶಿವಮೊಗ್ಗ ಹೋಗಿದ್ದೀವಿ,
ನನಗೆ
ಕತೆ ಹೇಳ್ತಾರೆ, ಆಮೇಲೆ ಕರೆಕ್ಟ್ ಆದ ಮಾಹಿತಿ ಹೇಳ್ತಾ ಇಲ್ಲ ಅವರು. ಈಗ ಅವ್ರು ಹೇಳಿ ತಡೀರಿ ಒಂದ್ ಸ್ವಲ್ಪ ಹೇಳ್ರಿ, ಏನ್ ಹೇಳ್ತೀರಾ ನೀವೀಗ?
ಇದು ತನಿಖೆ ಇದೆ ಮೇಡಮ್, ಅದನ್ನ ಡಿಸೈಡ್ ಮಾಡ್ಬೇಕಂದ್ರೆ ಸರ್ಕಾರ ಮೇಡಮ್. ಯಾಕಂದ್ರೆ ಸರ್ಕಾರಕ್ಕೆ ಎಲ್ಲ ಮಾಹಿತಿನೂ ಹೋಗಿದೆ, ಅಧಿಕಾರಿ ಸಿಬ್ಬಂದಿಗಳು
ತನಿಖೆ ಬಿಟ್ರೆ ಬೇಡ ಅಂತ ನಾನು ಹೋಗ್ತೀನಿ ಕಣ್ರಿ, ಕಿತ್ತಾಕಿ.
ಹೇಳಿದ್ರು ಇಲ್ಲ,
ನೀವು ತನಿಖೆಗೆ ತನಿಖೆ ಅಂತ ಹೇಳ್ತೀರಿ.
ತನಿಖೆ ಗಿನಿಖೆ ಇಲ್ಲ.
ನೀವು ಏನೋ ತಪ್ಪು ಮಾಡ್ತೀರಿ, ತನಿಖೆ ನಡೀತಾ ಇರುತ್ತೆ, ಕೆಲಸ ಬಿಟ್ಟು ಮನೆಗೆ ಹೋಗ್ತೀರಾ?
ಒಂದ್ ನಿಮಿಷ.
ತನಿಖೆ ನೀವು ಅಪರಾಧ ತೀರ್ಮಾನ ಆದ್ಮೇಲೆ ತಾನೇ ಮನೆಗೆ ಹೋಗೋದು ನೀವು. ಮತ್ತೆ
ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅನುಭವದಲ್ಲಿದ್ದಾರೆ. ಪಾಪ ಇವ್ರಿಗೆ ಹತ್ತು ವರ್ಷದಿಂದ ಇವ್ರ ಅನುಭವ ಹೋಗಕ್ಕಾಗಿಲ್ಲ. ನಾವು ಯಾಕೆ ಅದನ್ನ ಅರ್ಧಕ್ಕೆ ನಿಲ್ಲಿಸ್ತೆ ಅಂತಂದ್ರೆ ಸರ್ಕಾರ ಅಂತ ಆಯ್ತು, ಮುಂದಿನ ಏನ್ ನಿರ್ದೇಶನ ಬರುತ್ತೋ ಅಲ್ಲಿವರೆಗೂ ನಾವು ಇದು ಮಾಡೋ ಹಾಗಿಲ್ಲ ಅಂತೇಳಿ ಸರ್ಕಾರಿ ಭೂಮಿ ಇರೋದ್ರಿಂದ ನಾನು ಅಲ್ಲಿಗೆ ಮತ್ತೆ ಇವ್ರಿಗೆ ಹ್ಯಾಂಡ್ ಓವರ್ ಮಾಡೋಕ್ಕಾಗಿಲ್ಲ. ಸೊ ಈಗ ಅವ್ರು ಕೇಳ್ತಾ ಇದ್ದಾರೆ, ಇವ್ರ ಹತ್ರ ನಾನು ಒಂದು ಒಂದು ವಾರದೊಳಗಡೆ ನನ್ಗೆ ಇವ್ರು ವರದಿ ಕೊಟ್ಟೇ ಕೊಡ್ತಾರೆ. ಒಂದು ವಾರದೊಳಗಡೆ ಇವ್ರು ನನ್ಗೆ ವರದಿ ಕೊಟ್ಟರೆ ಅದು ಆಧಾರದ ಮೇಲೆ ನಾನು ಇವ್ರಿಗೆ ಅನುಭವ ಕೊಡಿಸ್ತೀನಿ. ನಂತರ ಸರ್ಕಾರದಿಂದ ಅಥವಾ ಸಿ I ಡಿಯಿಂದ ಏನೇ ಆದೇಶ ಬಂದ್ರು ಅದಕ್ಕೆ ಜಯಶಂಕರ್ ಅವರು ಬದ್ಧರಾಗಿರ್ಬೇಕು, ನಾವು ಬದ್ಧರಾಗಿರ್ತೀವಿ. ಅವರು
ರೈಟಿಂಗ್ ಎಲ್ಲ ಬರ್ಕೊಡ್ತೀನಿ, ಕೊಡಿಬೇಕಾದ್ರೆ ಈಗಲೇ ಬರ್ಕೊಡ್ತೀನಿ.
ಮೇಡಮ್ ನೋಡಿ ಮೇಡಮ್, ಆ ಮನುಷ್ಯ ಮುಳುಗಡೆ ಸಂತ್ರಸ್ತ ಅಲ್ಲ ಅಥವಾ ಆತ ನಕಲಿ ಫಲಾನುಭವಿ ಅಂತಂದ್ರೆ ಯಾವ ತನಿಖಾ ಸಂಸ್ಥೆಗಳು ಯಾವ ಕ್ರಮ ತಗೊಂಡ್ರು ನಾವು ಅದಕ್ಕೆ ಬದ್ಧ. ಬಟ್ ನಾವು ಕೇಳ್ತಾ ಇರೋದು, ಅವನು ಇಷ್ಟು ವರ್ಷ ಕಷ್ಟಪಟ್ಟಿದ್ದಾನೆ, ಕೋರ್ಟಿಂದ ಕೋರ್ಟಿಗೆ ಕಟ್ಟಿದ್ದಾನೆ, ಐದೂವರೆ ಲಕ್ಷ ರೂಪಾಯಿ ಹಣ ಎಷ್ಟು ವರ್ಷದಲ್ಲಿ ಕಟ್ಟಿದ್ದಾನೆ ಹಣ? ಹದಿನಾಲ್ಕನೇ ಇಸ್ವಿಯಿಂದ ಈ ಹತ್ತು ವರ್ಷ ಆಯ್ತು. ಐದೂವರೆ ಲಕ್ಷ ರೂಪಾಯಿ ದುಡ್ಡಿಗೆ ಬಡ್ಡಿ ಎಷ್ಟಾಯ್ತು? ಅವ್ನ ಬದುಕೇನು, ಅವ್ನ ಮಕ್ಕಳೇನು,
ಭವಿಷ್ಯ ಏನು?
ಇದೆಲ್ಲ ಪರಿಸ್ಥಿತಿಗಳನ್ನ ಯೋಚನೆ ಮಾಡ್ಬೇಕ್ರಿ ನೀವು. ನೋಡ್ರಿ, ಬರೀ ನಾವು ಏನೋ ಕೆಲಸ ಮಾಡ್ತೀವಿ ಕಾನೂನು ಇದೆ ಅಂತಲ್ಲ, ಕಾನೂನು ಆಚೆಗೆ ಒಂದು ಮಾನವೀಯತೆ ಇರುತ್ತೆ, ಆಲೋಚನೆ ಮಾಡಬೇಕು. ರೈತ ಐದೂವರೆ ಲಕ್ಷ ದುಡ್ಡು ಕಟ್ಟಿದಾನಪ್ಪ, ಅವ್ರಿಗೆ ಎಂಜಾಯ್ಮೆಂಟ್ ಇಲ್ಲ, ಡಾಕ್ಯುಮೆಂಟ್ ಇಲ್ಲ, ಕೋರ್ಟಿಂದ ಕೋರ್ಟಿಗೆ ಅಲಿತೇನೆ, ಕಚೇರಿಯಿಂದ ಕಚೇರಿಗೆ ಅಲಿತೇನೆ, ನಾವು ಏನಾದ್ರು ಸ್ವಲ್ಪ ಸಹಾಯ ಮಾಡೋಣ, ಆ ಸ್ವಲ್ಪನಾರು ಕನಿಷ್ಠ ಒಂದು ಮಕ್ಕಳ ಇವೆಲ್ಲ ನೀವು ಯೋಚನೆ ಮಾಡ್ಬೇಕಾಗತ್ತೆ.
ಮಕ್ಕಳ ಭವಿಷ್ಯ ಏನು,
ನಾವು ನೋಡಿ, ನೀವೆಲ್ಲ ಏನೋ ನೀವು ನಾಲ್ಕು ಜನ ಬಂದಿದ್ದೀರಿ, ನಾವು ಇಷ್ಟು ಜನ ಕೂತು ನಿಮ್ಮನ್ನೇನೋ ದಬಾವಣೆ ಮಾಡ್ತಾ ಇದೀವಿ ಅಥವಾ ನಿಮಗೇನೋ ಸಿಟ್ಟು ಮಾಡ್ತಾ ಇದೀವಿ ಅಂತಲ್ಲ. ಇದು ಸಾತ್ವಿಕವಾದಂಥ ಸಿಟ್ಟು. ಯಾಕೆ ಅಂದರೆ ನೀವು ನಮ್ಮನೆಯಿಂದನೇ ಬಂದಿರ್ತೀರಿ, ಆದರೆ ನಿಮಗೇನಾಯ್ತು, ರೈತರ ಈಗ ಬೇಕಾದಷ್ಟು ಜನ ಹಂಗೇನೆ ರೈತರ ಮಕ್ಕಳು ಅಂತೇಳಿ ಬರ್ತಾರೆ. ನಮ್ಮ ಮನೆ ಹುಡ್ಲು ನಮ್ಮೆಲ್ಲ ಗಾಂಚಳಿ ಮಾಡ್ತಾವಲ್ಲ ಆ ಕೆಲವು ವಿಲೇಜ್ ಅಕೌಂಟೆಂಟ್ ಅವು ಇವು ಫೋನ್ ಹುಚ್ಚೋದು ಇದನ್ನ ತಗೊಬಿಟ್ಟು. ಈಗ ನಾನೇ ನೋಡಿದ್ರೆ ನೀವಾರ ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ತಾಲೂಕಿನ ನನ್ನ ಮಗನ ಅವು ನಮ್ಮವ ಉಡ್ಲು, ಇಲ್ಲೇ ಅಕ್ಕಪಕ್ಕದೂರವು ನಮ್ಮನೆವೇ. ಅವ್ನ ನಮ್ಮಪ್ಪನ ವಯಸ್ಸದವ್ರು, ನನ್ನ ವಯಸ್ಸಲ್ಲ ನಮ್ಮಪ್ಪನ ವಯಸ್ಸವ್ರು ಬಂದು ಮೇಡಮ್ ಮೇಡಮ್ ಅಂತ ಇರ್ತಾರೆ. ಇವು ಹುಚ್ಚಿರ್ತಾವ.
ಕಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ?
ಕಟ್ ಮಾಡ್ತಾರೆ, ವಾಟ್ಸಪ್ ಮಾಡ್ತಿರ್ತಾರೆ ಅಂತ, ವಾಟ್ಸಪ್ ಚಾಟ್ ಮಾಡ್ತಾ ಕೂತಿರ್ತಾರೆ ಮೇಡಮ್. ಹೌದು, ನಾವು ಮಾಡಿದೀವಿ, ನೋಡಿದೀವಿ.
ವಯಸ್ಸಾದವ್ರು ಬಂದಿದ್ದಾರೆ ನೋಡ್ರೆ ಏನ್ ಕೆಲಸ ಬಂದ್ರಿ ಏನು ವಿಚಾರಿಸ್ಬೇಕು, ವಿಚಾರಿಸೋದೇ ಇಲ್ಲ.
ಇಲ್ಲ ಮೇಡಮ್, ವಿ ಎಗಳು ಗೌರವ ಕೊಡ್ತಾ ಇಲ್ಲ, ಅದು ನಾವು ನೋಡಿದೀವಿ ಅದನ್ನ.
ವಿಲೇಜ್ ಅಕೌಂಟೆಂಟ್ ನನ್ನ ಮಗಳು ವಯಸ್ಸಿನವ್ ಇರ್ತವೆ. ನನ್ನ ನಮ್ಮ ಅಪ್ಪ ಬಂದ್ರೆ ತಾತನ ಏಜು, ಅವ್ರು ಬಂದು ಮೇಡಮ್ ಮೇಡಮ್ ಅಂತ ಕತ್ತು ಬಗ್ಸ್ ನಮಸ್ಕಾರ ಹೊಡಿತಾ ಇರ್ತಾರೆ. ನೀವು ಫೇಸ್ಬುಕ್ ನೋಡ್ಕೊಂಡು ಮ್ಯಾಕೋ ಕೆಳಕ್ಕೆ ಹೋಗಿ ಅಂತ ನನಗೆ ಗೊತ್ತಿಲ್ಲ, ಹಿಂಗ್ ನೋಡ್ತಿರ್ತವೆ.
ಸತ್ಯ ಅದು.
ಅವು ಎಲ್ಲ ಯಾರು ಗೊತ್ತಾ, ಯಾರೋ ಏನೋ ದೊಡ್ಡ ಮಟ್ಟದಲ್ಲಿ ವಿಲೇಜ್ ಅಕೌಂಟೆಂಟ್ಗಳು ಅವೆಲ್ಲ ಅಕ್ಕಪಕ್ಕ ನಮ್ಮ ಅಕ್ಕಪಕ್ಕದ ಊರಿನವೇ. ಅವು ಹೇಳಿದ್ದು ತಲೆಗೆ ಹೋಗ್ತವೆ, ತಲೆಲ್ಲ ನಡೀತವೆ. ಅಂಥ ಟೈಮಲ್ಲಿ ಸಿಟ್ಟು ಬರುತ್ತೆ ಅಷ್ಟೇ. ನೀವುಗಳು ಈಗಲೂ ಅಷ್ಟೇ ಆ ವ್ಯಕ್ತಿಗೆ, ಇವರಿಗೆ ಜಯಣ್ಣವರಿಗೆ ಎಂಜಾಯ್ಮೆಂಟಿಗೆ ಮೇಡಮ್ ಅವಕಾಶ ಮಾಡಿಕೊಡಿ. ಅವರು ಏನಾದ್ರು ಅಕ್ರಮ ಮಂಜೂರಿ ಆಗಿದ್ರೆ ನಾವು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅದರಲ್ಲಿ ಅವರೇ ಹೇಳಿದ್ದಾರೆ, ನಾನು ಹೇಳೋಕ್ಕಿಂತ ಅವರೇ ಹೇಳ್ತಾ ಇದ್ದಾರೆ. ಅವ್ರು ನಿಜವಾದ ಫಲಾನುಭವಿ ಆದ್ರೆ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದರಲ್ಲೇ ಎರಡನೇ ಮಾತು. ನಿಮಗೆ ಹೇಳೋದೇನಪ್ಪ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ತಕ್ಕೆ ಕೇಳಿಕೆ ಬಂದಾರ ಕುಂದ್ರಿಸ್ ಮಾತಾಡ್ಸ್ರಿ. ನಾವು ಬಂದ ತಕ್ಷಣ ಕುತ್ಕೊಳ್ಳಿ ಅಂದು.
ಅಲ್ಲ, ಸರಿಯಾಗಿ ಅಡ್ರೆಸ್ ನಾರು ತಗೊಳ್ಳಿ, ಏನು ಅಂತ ವಿಚಾರ.
ಅಡ್ರೆಸ್ ನಾರು ತಗೊಳ್ಳಿ, ಈಗ ನಿಮ್ಮ ಎಸ್ ಎಲ್ ಹೇಳ್ತಾರೆ ಏನೋ ಒಂದು ಸಣ್ಣ ತಪ್ಪು ಅಂತೇಳಿ. ಇಷ್ಟು ಉದ್ದ ಹೋದೆ ಮನ್ಸ, ನಾನು ಫೋಟೋ ಹೊಡ್ಕೊ ಬಂದಿದ್ದೆ, ಅದಿಲ್ಲ. ಈಗ ಏನು ತಲೆ ಒಳಗೆ ಇಟ್ಕೊಂಡು ಏನು ಓದ್ದ ಅಂತ ಗೊತ್ತಿಲ್ಲ ನನಗೆ. ಇಷ್ಟು ಉದ್ದ ಏನಕ್ಕಪ್ಪ ವಿದ್ಯೆ ಒಂದು ಕಾಮನ್ ಸೆನ್ಸೇ ಕಲ್ಸಿಲ್ಲ ಅಂತಂದ್ರೆ ಎಷ್ಟು ಕಲ್ತ್ರೆ ಏನು ಪ್ರಯೋಜನ? ಕನಿಷ್ಠ ಅಲ್ವಾ ರೇ, ಒಂದು ಸಣ್ಣ ತಪ್ಪೇನ್ರಿ, ಅವ್ನ ಮನೆನೇ ಹಾಳಾಗಿ ಹೋಗ್ತಾ ಇದೆ.
ಮತ್ತೆ ಅದು ಕೋರ್ಟಿಗೆ ನಾನು ಇದು ಇದು ಹಾಕಿಲ್ಲ ಅಂತ ಅದನ್ನು ಹೇಳ್ತಾರೆ.
ಹೈಕೋರ್ಟಿಗೆ ಹೋಗ್ತೇನ್ರಿ?
ಈಗ
ಪಿಟಿಷನ್ ನಾನು ಹಾಕಿಲ್ಲ ಅಂತ.
ನಾನು ಅಬ್ಜೆಕ್ಷನ್ ಹಾಕಿಲ್ಲ ಅಂತ ಯಾವನಪ್ಪ ನೀನು ಅಬ್ಜೆಕ್ಷನ್ ಹಾಕಕ್ಕೆ ಅಂತ ನಾನು ಈಗ ನಾನು ಅಬ್ಜೆಕ್ಷನ್ ಹಾಕಿಲ್ಲ ಅಂತಂದ್ರು, ಹಾ ನೀನ್ ಯಾವನ ಅಬ್ಜೆಕ್ಷನ್ ಹಾಕಕ್ಕೆ ಅಂತ ಕೇಳಿದೆ. ಅದಕ್ಕೆ ಈಗ ಸರ್ಕಾರ ಕೊಟ್ಟರೆ ಅಧಿಕಾರ ಇರ್ಬೋದು, ಅಧಿಕಾರ ಇದೆ ಅಂದ್ರೆ ಅವನು ಒರಿಜಿನಲ್ ಡೂಪ್ಲಿಕೇಟ್ ಪತ್ತೆ ಮಾಡ್ಬೇಕಲ್ವಾ? ಈಗ ಹೇಳಿ ಮೇಡಮ್, ಅದೇನು ನಾವು ಈಗ ಚಳಿಯಲ್ಲಿ ಕೂರಕ್ಕಾಗ್ತಾ ಇಲ್ಲ. ನಾವು ಶಾಲಿನ ರಕ್ಷಣೆ ಇದೆ ನಿಮಗೆ, ಅದು ಇಲ್ಲ.
ಮೇಡಮ್, ನೀವು ವರದಿ ಕೊಟ್ರೆ ಅಂತಂದ್ರೆ ಅವ್ರು ಏನ್ ವರದಿ ಕೊಡ್ತಾರೆ ಅಂತ ಮುಖ್ಯ ಅಲ್ಲ ಮೇಡಮ್. ಈಗ ನೀವು ಹೇಳಿದ್ಮೇಲೆ
ಮೇಡಮ್, ಒಂದ್ ವಿಚಾರ, ಈಗ ವರದಿ ಕೊಡ್ತಾರೆ ಅಂತ ಹೇಳ್ಬೇಡಿ. ನಾನು ವರದಿ ತರಿಸ್ಕೊಂಡು ಇವತ್ತು ವಾರದೊಳಗ ಹತ್ತು ದಿನದೊಳಗ ಅವ್ರಿಗೆ ಎಂಜಾಯ್ಮೆಂಟ್ ಮಾಡ್ತೀನಿ ಅಂತ ಹೇಳಿ. ಆ ಥರ ಹೇಳಿ ಮೇಡಮ್.
ಅವ್ರು ವರದಿ ಕೊಡ್ತಾರೆ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ
ಅಲ್ಲಲ್ಲ, ತಹಸೀಲ್ದಾರ್ ಹೈಕಮಾಂಡ್ ಈಗ ನಮಗೆ
ಮುಖ್ಯ ಮುಖ್ಯ.
<laughs> ಮತ್ತೆ ನನಗೆ ಬೈಂಡ್ ಮಾಡ್ತೀರಾ ಅಂತ ಅವ್ರನ್ನ
ಉತ್ತರ ಪಡ್ಕೊಳ್ಳೋಣ. ಎಲ್ಲಿ ತನಕ ಮಾತಾಡಿದ್ರು ವಿಚಾರ
ಮೇಡಮ್, ಈಗ ಏನಾಗ್ತದೆ ಗೊತ್ತಿಲ್ಲ. ಈಗ
ಈಗ ಅವರು ನಿರ್ಧಾರ ಕೈಗೊಳ್ಳೋ ಹಂತದಲ್ಲಿದ್ದಾರಾ?
ಈಗ ಮೇಡಮ್ ಅವರೇ, ಕೇಳಿಲ್ಲ, ನಾವು ಇಷ್ಟು ಹೇಳ್ತೀವಿ. ಈಗ ನಾವು ಒಂದ್ತಿಲ್ ಕೂತಾ ಇದೆ, ಇನ್ನು ಇಲ್ಲೇ ಮಲಗಕ್ಕೂ ಸಿದ್ಧರಾಗೆ ಬಂದಿದ್ವಿ. ಹಾಸಿಗೆ ಹೇಳಿದ್ವಿ ಬರ್ತವೆ, ಸೋದಿಗೆ ಹೇಳಿದ್ವಿ ಬೆಂಕಿಗೆ ಬರ್ತವೆ. ನಾವು ಅದರಲ್ಲಿ ಹಿಂದೆ ಅಂತ ಮನುಷ್ಯರಲ್ಲ. ನಲವತ್ತು ವರ್ಷ ಚಳುವಳಿ ಇತಿಹಾಸ ಇರೋರು ಮಲಗ್ತೀವಿ, ಇಲ್ಲೇ ಉತ್ತರ ಪಡ್ಕೊಂಡೇ ಹೋಗೋದಿಲ್ಲ, ಎದ್ದು ಹೋಗೋದು. ಅದಕ್ಕೆ ಉತ್ತರ ಪರ್ಯಾಯವಾಗಿ ನೀವು ರೈತರ ಮಕ್ಕಳಪ್ಪ, ದಿನ ಮೇಲೆ ರೈತರ ಕೆಲಸ ಮಾಡ್ತೀರಿ, ಇಲ್ಲಿ ಚಳಿ ಮಲಗಬೇಡಿ, ನಮ್ಮ ಕೆಲಸ ಮಾಡ್ಕೊಡ್ತೀವಿ ಅಂತ ಅವ್ರಿಗೆ ಜಮೀನಿಗೆ ಒಳಗಡೆ ಹೋಗಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ನಾವು ಇಲ್ಲಿ ಎದ್ದೋಗ್ತೀವಿ ಅಷ್ಟೇ. ಇದು ತಗೊಂಡ್ರೆ ಇಲ್ಲ ಅಂದ್ರೆ ಖಂಡಿತ ನಾವಿಲ್ಲೇ ಸರ್ಕಾರ ಕಂದಾಯ
ಅವ್ರು ಹೇಳಿದ್ದು ಎಲ್ಲ ಪೊಸಿಷನ್ ಒಳಗಿದೆ ತಡ್ರಿ, ಪೊಸಿಷನ್ ಒಳಗಿದ್ದಾರೆ ಅಂತ ಅವರೇ ಹೇಳಿರೋದು. ಪೊಸಿಷನ್ ಒಳಗಿದ್ದಾರೆ ಎಲ್ಲರೂ, ಆ ಎಂಜಾಯ್ಮೆಂಟ್ ಅಲ್ಲಿ ಇದ್ದಾರೆ ಅಂತ. ಈಗ ಅವ್ರು ಇಲ್ಲ ಅಂದ್ಮೇಲೆ ಇವ್ರು ನಾಳೆಗೆ ಆ ಜಾಗ ಕೂರ್ಸಿ
ಅವರು
ಈಗ ಯಾರು ಮಾತಾಡ್ತಾರೆ ಅವ್ರು ಹೇಳ್ತಾರೆ.
ಕಂದಾಯ ಸಚಿವರು ಬರೋವರೆಗೂ ಕೂಡ ನಾವು ಇಲ್ಲೇ ಇರ್ತೀವಿ, ಬೇಕಾದ್ರೆ ಎದ್ದೋಗಲ್ಲ. ಅವ್ರ ಕೆಲಸ
ಇವತ್ತು ಅವ್ರು ಉಪವಾಸ ಇದಾರೆ, ನಾಳೆ ನಾವು ಉಪವಾಸ ಇರೋಣ.
ಉತ್ತರ ತಾಳ್ತೀವಿ ನಾವು.
ಇಲ್ಲ, ಇವ್ರೊಬ್ರೇ ಅಂತಲ್ಲ, ತುಂಬಾ ಜನ ರೈತರು.
ಅಲ್ಲ, ಇವ್ರೊಬ್ಬರಿಂದ ಎಲ್ಲರಿಗೂ ಅನುಕೂಲ ಆಗಲಿ.
ಬರ್ತಾರಲ್ಲ.
ಮೂಲ ಮೂಲ ಸಂತ್ರಸ್ತರಿಗೆ ಅನುಕೂಲ ಆಗಬೇಕು.
ಒತ್ತುವರಿ ಆಯ್ತಾ
ಇಲ್ವೇ ಇಲ್ಲ, ಪೂರ್ತಿನೇ ಇಲ್ಲ.
ಪೂರ್ತಿನೇ ಇಲ್ಲ. ನಿಮ್ ಡಿಪಾರ್ಟ್ಮೆಂಟ್ ನನ್ನ ಒಳಗೆ ಹೋಗ್ಬಿಡ್ತಾನೆ, ಬೇರೆ ಬರಲ್ಲ.
ಅವ್ರ ಕಂಡು ಇವರು ಉಳ್ತಾವ್ರೆ, ಯಾರೋ ಪಕ್ಕದವ್ರು ಒತ್ತುವರಿ ಮಾಡಿದ್ರೆ.
ಈಗ ಅದಕ್ಕೆ ಇಂಜೆಕ್ಷನ್ ಮೇಲೆ ಅವ್ನು ಹೋಗಿಲ್ಲ ಇಲ್ಲ ಸರ್, ಸರ್ ಕೇಳ್ರಿ, ಮತ್ತೆ ಇಂಜೆಕ್ಷನ್ ಆರ್ಡರ್ ತಂದ್ವಿ.
ತಪ್ಪು ಮಾಹಿತಿ ಹೇಳ್ಬೇಡಿ. ಅನ್ಕೊಂಡಿದ್ದು.
ಆ ಇಂಜೆಕ್ಷನ್ ಆರ್ಡರ್ ತಂದು ಯಾರೋ ಇವ್ರಿದ್ರು ಮೊದಲು ನಟೇಶ್ ಅಂತ ಇಂಜೆಕ್ಷನ್ ಆರ್ಡರ್ ಈಗಲಾರ ನನ್ನ ಪೊಸಿಷನ್ ಕೊಡ್ತೀನಿ ಅಂತ ತಂದು ಬಿಸಾಕಿದ್ರು. ಕೋರ್ಟ್ಗೆ ಹೋಗಿ ಅಲ್ಲೇ ಬಿಡಿಸಿ ನನಗೇನು ಹೇಳ್ತೈತೆ? ಅವತ್ತು ಸಿಟ್ಟು ತಡ್ಕೊಂಬಂದಿದ್ದೀನಿ ನಾನು. ನನಗೆ ಎಷ್ಟು ಬೇಜಾರಾಗಿರ್ಬೇಕು. ಅದು ಹಂಗೆ ಬಿತ್ತು ಇಂಜೆಕ್ಷನ್ ಆರ್ಡ್ರು. ಕೋರ್ಟ್ ಹೈಕೋರ್ಟ್ ಮೂರು ಸರಿ ಆರ್ಡರ್ ತಂದಿರೋದು. ನನಗೇನು ನನಗೇನು ಹುಚ್ಚೆತ್ತೀತ ಸುಮ್ಮ ಸುಮ್ಮನೆ ಹೋಗಿ ಕೋರ್ಟಿಗೆ ದುಡ್ಡು ಖರ್ಚು ಮಾಡಕ್ಕೆ.
ನನಗೆ ಒಂದು ವಾರದೊಳಗಡೆ ಅವ್ರದ್ದು ಏನಿದೆ ಅಂದರೆ ಮಿನಿಮಮ್ ದಾಖಲೆಗಳು ಏನಿದೆ, ಅವರು ಮಂಜೂರಿ ಎಲ್ ಕೆ ಸದಸ್ಯರು ಅನ್ನೋದಕ್ಕೆ ಮಿನಿಮಮ್ ದಾಖಲೆಗಳೇನಿದೆ, ಆ ದಾಖಲೆಗಳ ಆಧಾರದ ಮೇಲೆ ನೀವು ನನಗೆ ಕೊಟ್ಟರೆ, ಆದರೆ ಮುಂದಿನ ಆಗುಹೋಗುಗಳು ಕೋರ್ಟದು ಆಗುಹೋಗುಗಳು ಏನಿರುತ್ತೆ ಅದಕ್ಕೆ ಅವ್ರು ಭದ್ರಾಗಿರೋ ಕಂಡೀಷನ್ ಮೇಲೆ ನೀವು ನನಗೆ ವರದಿ ಕೊಟ್ಟರೆ ನಾನು ಅವ್ರಿಗೆ ಪೊಸಿಷನ್ ಕೊಡಿಸ್ತೀನಿ.
ಇದು ಕೇಸ್ ಸ್ಟಾರ್ಟ್ ಆಯ್ತು ಸ್ಟಾರ್ಟಿಂಗು ಎನ್ಕ್ವೈರಿ ಇತ್ತು. ಅವಾಗ ಪೊಲೀಸವರು ಸೀಸ್ ಮಾಡ್ಕೊತಾರೆ ಕಮಿಟಿ ಮಾಡಿ. ಅದರಲ್ಲಿ ಮಿಸ್ಸಿಂಗ್ ಫೈಲ್ ನಾನ್ನೂರ ಹದಿನಾಲ್ಕು ಅಂತ ಕಂಪ್ಲೇಂಟ್ ಆಗುತ್ತಲ್ಲ, ಅದರಲ್ಲಿ ಇವ್ರ ಕೇಸ್ ಇದೆ. ನಮ್ಮಲ್ಲಿ ಫೈಲ್ ಅವೈಲೇಬಲ್ ಇಲ್ಲಿ ಆಫೀಸಲ್ಲಿ, ಅದ್ರ ಮೇಲೆ ಎಫ್ I R ಆಗಿದೆ. ಫೈಲ್ ಇಲ್ಲಿಂದ ಮಿಸ್ ಆಗಿದೆ ಅಂತಲೇ ಎಫ್ I R ಆಯಿತು.
ನೀವು ಕೂತ್ಕೊಳ್ಳಿ, ಮಾತಾಡಬೇಡಿ.
ನಿಮ್ಮ ಆಫೀಸಲ್ಲಿ ಮಿಸ್ ಆದ್ರೆ ನಾವು ರೈತರೇ ಹೊಣೆ ಆಗ್ಬೇಕು. ಸತ್ತೋದವನು ಗಜೇಂದ್ರ.
ಮೇಡಮ್ ಮಿಸ್ಸಿಂಗ್ ಕಂಪ್ಲೇಂಟ್ ಒಂದು ಇದು ಇದೆ, ಎ ಸಿ ಅವ್ರು ಕೊಟ್ಟಿದ್ದಾರೆ. ಎ ಸಿ ಅವರು
ಅದೇಪ್ಪ, ಸುಮ್ಮನೆ
ನಿಮಿಷ ತಡ್ರಪ್ಪ.
ಮಿಸ್ ಆಗಿದೆ ಅಂತಲ್ಲ, ಎಲ್ಲ ದಾಖಲೆ ನೋಡ್ಬಿಟ್ಟು ಇಲ್ಲ.
ಮತ್ತೆ ಇನ್ನೊಂದು ದನ ಕಾಯಕ್ಕಿರ್ತೀರಲ್ರಿ ಆಫೀಸಲ್ಲಿ.
ಸೊ ಹಂಗಲ್ಲ ಕಣೆ, ಕಡತಗಳು ಮಿಸ್ ಆಗಿದಾವೆ ಅಂತ ಕಂಪ್ಲೇಂಟ್ ಆಗಿರೋದು ಅಂತ ಸ್ವಲ್ಪ ಅರ್ಥ ಮಾಡ್ತೀನಿ.
ಕಡತ ಅಲ್ಲಿದೆ, ಅದನ್ನ ಪರಿಶೀಲನೆ ಮಾಡ್ಬಿಟ್ಟು
ಏನೇನೋ ಮಾತಾಡ ಮಾತಾಡ್ತಾ ಹೋಯ್ತು ತಗೊಂಡ್ರಿ ಹಿಂಗಾಗಿರುತ್ತೆ.
ರವಿ, ಓಯ್ ರವಿ,
ಈ ನಮ್ ದಾಖಲಾತಿಗಳು ಎಲ್ಲ
ನಿನ್ನ ಉಮೇಶ್
ಮಾತಾಡ್ಲಿ ಬಿಡಮ್ಮಾರೆ, ಒಳ್ಳೆ ಮಾತಾಡಕ್ಕೆ ನಿಜ.
ಆಯ್ತು, ಆಮೇಲೆ ಮಾತಾಡ್ತಾರೆ. ದಾಖಲೆ ಇದಾವೆ ಅಂತ ಕೊಟ್ಟಿದ್ದಾರಲ್ಲ ಮೇಡಮ್ ಅದರಲ್ಲಿ?
ಹೌದು.
ಮತ್ತೆ ಇದಾವೆ, ಇವ್ರು ಹೆಂಗ್ ಮಿಸ್ಸಿಂಗ್ ಆಯ್ತು ಅಂತ ಹೇಳಿ ಈಗ?
ನೀನು ನಿಂದು
ನಿಂದು ದಾಖಲೆ ಕೊಟ್ಟೆ.
ಇಲ್ಲ ಮೇಡಮ್, ದುಡ್ಡು ಕಟ್ಟಿರೋದೆಲ್ಲ ಸಬ್ಮಿಟ್ ಮಾಡಿದ್ದಾರೆ ಅದನ್ನು ನಾವು
ಕೊಟ್ರಪ್ಪ, ಅವಾರ್ಡ್ ನೋಟಿಸು, ಅವ್ರು ದುಡ್ಡು ಕಟ್ಟಿರೋದು, ಅವ್ರ ಅರ್ಜಿ ಹಾಕಿರೋದು, ಅದನ್ನ ಮಿನಿಮಮ್ ದಾಖಲೆಗಳು ಕೊಡಿ ನಮಗೆ.